ಓ ಮನಸೆ, ಅಂಜಲಿ ಸೂರ್ಯ ಸುಮಧುರ ಪ್ರೇಮ ಕಾವ್ಯ ಭಾಗ ಐವತ್ತೇಳು. ಅಂಜಲಿ ಹತ್ರ ಮಾತಾಡಿ ಸಾರಿ ಕೇಳಬೇಕು ಅಂತ ವಿಜಯ್ ಅವಳ ರೂಮಿಗೆ ಬಂದ. ಅವಳ ಎದುರಿಗೆ ನಿಂತರೂ ಅವನ ಬಾಯಿಂದ ಮಾತು ಹೊರಡ್ತಾ ಇರಲಿಲ್ಲ. ಅಂಜಲಿ ಕೂಡ ಅವನನ್ನೇ ನೋಡ್ತಾ ನಿಂತಿದ್ಲು. ಇಬ್ಬರ ನಡುವೆ ಮಾತುಕತೆ ಇರಲಿಲ್ಲ. ಐದು ನಿಮಿಷ ಏನು ಮಾತಾಡಬೇಕು ಅಂತಾನೆ ಗೊತ್ತಿಲ್ಲದೆ ಒಬ್ರನ್ನ ಒಬ್ರು ನೋಡ್ತಾ ಇದ್ರು. ಆಮೇಲೆ ವಿಜಯ್ ಎಚ್ಚೆತ್ತು, ನಾನು ನಿನ್ನ ಹತ್ರ ಮಾತಾಡಬೇಕಿತ್ತು ಅಂದ. ಹಾ ಹೇಳಿ ಅಂದ್ಲು. ಅವಳಿಗೆ ವಿಜಯ್ನ ಕಣ್ಣೆತ್ತಿ ನೋಡೋದಕ್ಕೂ ನಾಚಿಕೆ ಆಗ್ತಾ ಇತ್ತು. ಹಾಗಾಗಿ ಅವಳು ತಲೆ ತಗ್ಗಿಸ್ಕೊಂಡೆ ಅವನಿಗೆ ಉತ್ತರ ಕೊಡ್ತಾ ಇದ್ಲು. ಅದು ಸಾರಿ, ನಾನು ಬೆಳಿಗ್ಗೆ ನಿಮ್ಮ ಹತ್ರ ಆ ಥರ ಅಂತ ಅವನೇನೋ ಹೇಳೋಕೆ ಮುಂಚೆನೇ it's okay, ನಾನೇನು ಅಂದ್ಕೊಂಡಿಲ್ಲ, ನೀವು ಅದ್ರ ಬಗ್ಗೆ ಯೋಚನೆ ಮಾಡಬೇಡಿ ಅಂತ ಅಂಜಲಿನೇ ಹೇಳಿದ್ಲು. ಆ ಮಾತು ಕೇಳಿ ವಿಜಯ್ ಮನಸ್ಸಿಗೆ ಸ್ವಲ್ಪ ಸಮಾಧಾನ ಆಯಿತು. ಅವನು ಇವತ್ತಿನವರೆಗೂ ಹುಡುಗಿಯರ ಹತ್ರ ಈ ಥರ ಮಾತಾಡಿದ್ದೇ ಇರಲಿಲ್ಲ, ಈ ಥರ ನಡ್ಕೊಂಡು ಇರಲಿಲ್ಲ. ಹಾಗಾಗಿ ಅವನಿಗೆ ಸ್ವಲ್ಪ ಭಯ ಹೆಚ್ಚೇ ಇತ್ತು. ಆದರೆ ಈಗ ಅಂಜಲಿನೇ ಅರ್ಥ ಮಾಡಿಕೊಂಡು ಅದ್ರ ಬಗ್ಗೆ ಯೋಚನೆ ಮಾಡಬೇಡಿ ಅಂತ ಹೇಳಿದ್ದಕ್ಕೆ ಧೈರ್ಯ ಬಂದಿತ್ತು. Thanks ಅಂತ ಹೇಳಿ ಅಲ್ಲೇ ನಿಂತ. ಅವರಿಬ್ಬರಿಗೂ ತುಂಬ ಮುಜುಗರ ಆಗ್ತಾ ಇತ್ತು. ಅದನ್ನು ಕಡಿಮೆ ಮಾಡ್ಕೊಳ್ಳೋದು ಅನಿವಾರ್ಯ ಅನಿಸಿ ಯಾಕಂದರೆ ಅವರಿಬ್ಬರು ಮದುವೆ ಆಗ್ತಾ ಇದ್ರು. ಅವರಿಬ್ಬರ ನಡುವೆ ಪ್ರೀತಿ ಅನ್ನೋದು ಇರಲಿಲ್ಲ. ಹಾಗಾಗಿ ಅವರಿಬ್ಬರ ಸಂಬಂಧಕ್ಕೆ ಅನಿವಾರ್ಯತೆ ಅನ್ನೋ ಹೆಸರನ್ನು ಕೊಟ್ಕೊಂಡಿದ್ರು. ಸೊ ಈಗ ಒಬ್ರಿಗೊಬ್ರು ಮಾತಾಡಿಸ್ಲೇಬೇಕಾದ ಅನಿವಾರ್ಯತೆ ಇದ್ದದ್ರಿಂದ ಆ ಮುಜುಗರದಿಂದ ಹೊರಗೆ ಬರೋದಕ್ಕೆ ವಿಜಯ್ ಅವ್ರ ಹತ್ರ ಕ್ಷಮೆ ಕೇಳೋದಕ್ಕೆ ಬಂದಿದ್ದ. ಅವರಿಬ್ಬರ ಮನಸ್ಸಿಗೂ ಈಗ ನಿರಾಳ ಅನ್ಸಿತ್ತು. ನಾಳೆಯಿಂದ ಮದುವೆ ಶಾಸ್ತ್ರಗಳು ಪ್ರಾರಂಭ ಆಗತ್ತೆ ಅಂತ ಮಾಮ್ ಹೇಳ್ತಾ ಇದ್ರು. ನಿಂದೇನಾದರೂ ಶಾಪಿಂಗ್ ಇದೆಯಾ ಅಂತ ವಿಜಯ್ ಅಂಜಲಿನ ಕೇಳ್ದ. ಆಗ ಅಂಜಲಿ, ಇಲ್ಲ, ನಂದೆಲ್ಲ ಶಾಪಿಂಗ್ ಮುಗಿದಿದೆ, ಇನ್ನೇನಾದರೂ ಬೇಕಿದ್ರೆ ನಾನು ಸಿರಿಗೆ ಹೇಳ್ತೀನಿ ತಗೊಂಡು ಬರೋದಕ್ಕೆ, ನನಗೆ ಆಚೆ ಹೋಗೋ ಧೈರ್ಯ ಇಲ್ಲ ಅಂದ್ಲು. ಮೊನ್ನೆ ಘಟನೆ ಅವಳಿಗೆ ನೆನಪು ಮಾಡುತ್ತಾ ಇತ್ತು. ವಿಜಯ್ಗೂ ಅವಳ ಆತಂಕ ಅರ್ಥ ಆಗಿತ್ತು. ಹಾಗಾಗಿ ಏನು ಹೇಳ್ದೆ ಸುಮ್ಮನಾದ. ಆದರೆ ಯಾಕೋ ವಿಜಯ್ ಮನಸ್ಸಿಗೆ ತುಂಬಾನೇ ಬೇಸರ ಆಯಿತು. ತನ್ನನ್ನು ಮದುವೆ ಆಗ್ತಾ ಇರೋ ಹುಡುಗಿ ಸ್ವತಂತ್ರವಾಗಿ ಹೊರಗಡೆ ಶಾಪಿಂಗ್ ಹೋಗೋದಕ್ಕೂ ಆಗದೆ ಇರೋ ಪರಿಸ್ಥಿತಿ ಕ್ರಿಯೇಟ್ ಆಗಿರೋದು ಅವನಿಗೆ ತುಂಬಾನೇ ಬೇಸರ ತರಿಸಿತ್ತು. ಆದರೆ ಅದನ್ನ ಅವಳ ಮುಂದೆ ತೋರಿಸ್ಕೊಳ್ಳೋದಕ್ಕೆ ಅವನಿಗೆ ಇಷ್ಟ ಇರಲಿಲ್ಲ. ಹಾಗಾಗಿ ಏನೋ ಒಂದು ಯೋಚನೆ ಮಾಡಿ, ಒಂದು ವೇಳೆ ನಿಮ್ಗೇನಾದರೂ ಹೊರಗೆ ಹೋಗಲೇಬೇಕು ಅಂತ ಇದ್ದರೆ ನನಗೆ ಹೇಳಿ, ನಾನು ಕರ್ಕೊಂಡು ಹೋಗ್ತೀನಿ, ನೀವು ಸಿರಿಗೆ ಹೇಳೋದೇನು ಬೇಡ ಅಂತ ಹೇಳಿ ಅಲ್ಲಿ ನಿಲ್ಲದೆ ಹೊರಟು ಬಿಟ್ಟ. ಈ ಕಡೆ ಅಂಜಲಿಗೆ ಅವನು ಹೇಳಿದ ಮಾತಿನ ಅರ್ಥ ಆಗಿತ್ತು. ಅವನು ತನ್ನನ್ನು ಜವಾಬ್ದಾರಿ ಅಂತ ಅಂದ್ಕೊಂಡಿದ್ದಾನೆ ಅನ್ನೋದು ಅವಳಿಗೆ ಅರ್ಥ ಆಗಿತ್ತು. ಹಾಗೆ ತನ್ನ ಬಗ್ಗೆ ಹೆಂಡತಿ ಆಗೋಳು ಬೇರೆಯವರಿಂದ ಈ ತರಹದ ಸಹಾಯ ಕೇಳೋದು ಬೇಡ ಅಂತ ಅವನು ಯೋಚನೆ ಮಾಡಿದ ರೀತಿಗೆ ಅವಳ ಮನಸ್ಸು ತುಂಬಿ ಬಂದಿತ್ತು. ಅದರ ಜೊತೆಗೆ ವಿಜಯ್ಗೆ ನನ್ನ ಬಗ್ಗೆ ಯಾವ ಅಭಿಪ್ರಾಯ ಇರಬಹುದು ಅಂತ ಅವಳು ಯೋಚನೆಗೆ ಬಿದ್ದಿದ್ಲು.
ಅಂಜಲಿ ಜೊತೆ ಮಾತಾಡಿದ ಮೇಲೆ ವಿಜಯ್ ಮನಸ್ಸು ಹಗುರವಾಗಿತ್ತು. ಅವಳು ತನ್ನ ಬಗ್ಗೆ ತಿಳ್ಕೊಂಡು ತಪ್ಪು ತಿಳ್ಕೊಂಡಿಲ್ಲ ಅನ್ನೋ ಭಾವನೆನೇ ಅವನಿಗೆ ಒಂಥರ ಖುಷಿ ಕೊಟ್ಟಿತ್ತು. ಜೊತೆಗೆ ಅವಳ ಜೊತೆ ಹಾಗೆ ನಡ್ಕೊಂಡಿದ್ದಕ್ಕೆ ಅವನಿಗೆ ಯಾವ ಪಶ್ಚಾತ್ತಾಪನೂ ಇರಲಿಲ್ಲ. ಅದ್ರ ಬಗ್ಗೆ ಅವನ ನೆನೆಸ್ಕೊಂಡಾಗ್ಲೆಲ್ಲ ಅವನ ಮುಖದಲ್ಲಿ ಮುಗುಳು ನಗೆ ತಾಂಡವವಾಡ್ತಾ ಇತ್ತು. ಹಾಗಾಗಿ ಅವನ ಮನಸ್ಸನ್ನ ಓದೋದ್ರಲ್ಲಿ ಅವನು ಸೋತ್ ಹೋಗಿದ್ದ. ಆದರೆ ಅಂಜಲಿ ಜೊತೆಗಿದ್ದಾಗ ಒಂದು ಕಂಫರ್ಟ್ ಫೀಲಿಂಗ್ ಬರ್ತಾ ಇತ್ತು. ಆ ಫೀಲಿಂಗ್ನ ಪ್ರೀತಿ ಅಂತ ಅರ್ಥ ಮಾಡ್ಕೊಳ್ಳೋದ್ರಲ್ಲಿ ವಿಜಯ್ ಸೋಲ್ತಾ ಇದ್ದ. ಅವನ ಮನಸ್ಸು ಅಂಜಲಿನ ಪ್ರೀತಿಸ್ತಿದ್ದೀನಿ ಅಂತ ಒಪ್ಕೊಂಡಿದ್ರು ಅವನ ಬುದ್ಧಿ ಅದನ್ನ ಒಪ್ಪೋದಕ್ಕೆ ರೆಡಿ ಇರಲಿಲ್ಲ. ಹಾಗಾಗಿ ಅವನ ಮನಸ್ಸಲ್ಲಿ ತೊಳಲಾಟ ಇದ್ದೇ ಇತ್ತು. ಹಾಗಾಗಿ ಒಂದು ಚಿಕ್ಕ ವಿಷಯಕ್ಕೆ ಅವಳ ಹತ್ರ ಕ್ಷಮೆ ಕೇಳೋಕೆ ಹೋಗಿದ್ದ. ಆದರೆ ಈ ವಿಷಯ ಅವಳಿಗೂ ಖುಷಿ ಕೊಟ್ಟಿತ್ತು ಅನ್ನೋದನ್ನ ಅವನು ಗಮನಿಸಿರ್ಲಿಲ್ಲ. ಹಾಗೊಂದು ವೇಳೆ ಗಮನಿಸಿದ್ದಿದ್ರೆ ಅದು ಪ್ರೀತಿ ಅಂತ ಅವನಿಗೂ ಅರ್ಥ ಆಗಿರ್ತಿತ್ತು. ಈ ಕಡೆ ಅಂಜಲಿ ಬೆಡ್ ಮೇಲೆ ಮಲ್ಕೊಂಡು ವಿಜಯ್ ಬಗ್ಗೆ ಯೋಚನೆ ಮಾಡ್ತಾ ಇದ್ಲು. ಅವಳಿಗೆ ವಿಜಯ್ ತನ್ನನ್ನ ಕೇರ್ ಮಾಡ್ತಾ ಇರೋ ರೀತಿಯಿಂದಾನೇ ಅವನಿಗೆ ಅವಳ ಬಗ್ಗೆ ಅದೆಷ್ಟು ಪ್ರೀತಿ ಕಾಳಜಿ ಇದೆ ಅಂತ ಅರ್ಥ ಆಗಿತ್ತು. ಆದರೆ ಅವನು ಅದನ್ನ ಪ್ರೀತಿ ಅಂತ ಹೇಳ್ದೇ ಇರೋದ್ರಿಂದ ಅವಳಿಗೆ ಬೇಜಾರು ಕೂಡ ಆಗಿತ್ತು. ಜೊತೆಗೆ ಅವಳಿಗೆ ಗೊತ್ತಿಲ್ಲದೆ ಅವನನ್ನ ತುಂಬಾನೇ ಇಷ್ಟಪಡೋದಕ್ಕೆ ಶುರು ಮಾಡಿದ್ಲು. ನಾನು ಯಾಕೆ ಅವ್ರ ಬಗ್ಗೆ ಇಷ್ಟೊಂದು ಯೋಚನೆ ಮಾಡ್ತಾ ಇದ್ದೀನಿ? ಬೆಳಿಗ್ಗೆ ಅವರು ನನ್ನ ಹತ್ರ ಬಂದಾಗಲೂ ನಾನು ಅವರನ್ನು ದೂರ ತಳ್ಳಿಲ್ಲ ಅಂದರೆ ಇದರ ಅರ್ಥ ಏನು? ಒಂದು ವೇಳೆ ನಾನೇನಾದರೂ ಅವರನ್ನ ಅಂತ ಯೋಚನೆ ಮಾಡ್ತಿದ್ದಾಗಲೇ ಅವಳ ಮುಖದಲ್ಲಿ ನಾಚಿಕೆ ನಾಟ್ಯ ಆಡ್ತಾ ಇತ್ತು. ಹೌದು, ನಾನು ಅವರನ್ನು ಪ್ರೀತಿಸ್ತಿದ್ದೀನಿ, ಅವರೇ ನನ್ನ ಗಂಡ ಅಂತ ನನ್ನ ಮನಸ್ಸು ಒಪ್ಕೊಂಡಿದೆ. ಹಾಗಾಗಿ ಅವ್ರು ನನ್ನ ಹತ್ರ ಬಂದರೆ ನನ್ನ ಹೃದಯದ ಬಡಿತ ಹೆಚ್ಚಾಗತ್ತೆ. ನನಗೆ ಗೊತ್ತಿಲ್ಲದೆ ನನ್ನ ಮುಖದಲ್ಲಿ ಅವರನ್ನು ನೋಡಿದ ತಕ್ಷಣ ನಾಚಿಕೆ ಮೂಡುತ್ತೆ. ಹಾಗಾದರೆ ಇದೇನಾ ಪ್ರೀತಿ ಅಂದರೆ ಅಂತ ಅವಳು ಯೋಚನೆ ಮಾಡ್ತಿದ್ದಾಗಲೇ ಅವಳ ಮುಖ ನಾಚಿಕೆಯಿಂದ ಕೆಂಪೇರಿತ್ತು. ವಿಜಯ್ನ ನೆನಪಿಸಿಕೊಂಡು ಅವಳ ಹೃದಯದ ಬಡಿತ ನೂರರ ಗಡಿ ದಾಟಿತ್ತು. ಹೌದು, ನಾನು ಅವರನ್ನ ಪ್ರೀತಿಸ್ತಿದ್ದೀನಿ ಅಂತ ಅವಳಿಗವಳೆ ಹೇಳ್ಕೊಂಡು ಪಕ್ಕದಲ್ಲಿದ್ದ ಪಿಲ್ಲೋನ ಗಟ್ಟಿಯಾಗಿ ಹಗ್ ಮಾಡ್ಕೊಂಡ್ಲು. ಫೈನಲಿ ಅವಳು ಅವಳನ್ನ ಪ್ರೀತಿನ ಕಂಡ್ಕೊಂಡಿದ್ಲು. ಆದರೆ ತಕ್ಷಣಕ್ಕೆ ನೆನಪಾಯಿತು, ಅಯ್ಯೋ ನಾನೇನೋ ಅವರನ್ನು ಪ್ರೀತಿಸ್ತಿದ್ದೀನಿ, ಆದರೆ ಅವರು ಅಂತ ಹೇಳ್ತಿದ್ದಾಗಲೇ ಅವಳ ಮುಖ ಮತ್ತೆ ಬಾಡ್ ಹೋಯ್ತು. ಇಲ್ಲ, ಅವ್ರು ನನ್ನನ್ನು ತುಂಬ ಕಾಳಜಿಯಿಂದ ನೋಡ್ಕೋತಾ ಇದ್ದಾರೆ ಅಂದರೆ ಅವ್ರಿಗೂ ಖಂಡಿತವಾಗಿಯೂ ನನ್ನ ಬಗ್ಗೆ ಪ್ರೀತಿ ಇದ್ದೇ ಇರುತ್ತೆ. ಒಂದು ವೇಳೆ ಪ್ರೀತಿ ಇಲ್ಲ ಅಂದರೆ ಅವ್ರಿಗೆ ನನ್ನ ಬಗ್ಗೆ ಪ್ರೀತಿ ಹುಟ್ಟೋವರೆಗೂ ನಾನು ಕಾಯ್ತೀನಿ. ಈ ಜೀವಕ್ಕೆ ಜೀವನಕ್ಕೆ ಅವರೊಬ್ಬರೇ ಗಂಡ ಅಂತ ಫಿಕ್ಸ್ ಆಗಿದ್ದೀನಿ. ಹೀಗಿರೋವಾಗ ಅವ್ರ ಮೇಲೆ ಅವ್ರ ಪ್ರೀತಿನ ಪಡ್ಕೊಳ್ಳೋದಕ್ಕೆ ಕಾಯೋದ್ರಲ್ಲಿ ಒಂಥರ ಹಿತ ಇರುತ್ತೆ ಅಂತ ತನ್ನ ಮನಸ್ಸಿಗೆ ಅಂಜಲಿ ತಾನೇ ಸಮಾಧಾನ ಮಾಡಿಕೊಂಡ್ಲು. ಅಭಾ, ಫೈನಲಿ ನನ್ಗೆ ಅವ್ರ ಬಗ್ಗೆ ಪ್ರೀತಿ ಇದೆ ಅಂತ ಗೊತ್ತಾಯ್ತು ಅಂತ ಹೇಳ್ಕೊಂಡೆ ಅವಳು ವಿಜಯ್ ಬಗ್ಗೆ ಕನ್ಸ್ ಕಾಣ್ತಾ ನಿದ್ದೆಗೆ ಜಾರಿದ್ಲು. ಆದರೆ ಈ ಕಡೆ ವಿಜಯ್ಗೆ ನಿದ್ದೆನೇ ಬರ್ತಾ ಇರಲಿಲ್ಲ. ಅವನು ಅಂಜಲಿ ಬಗ್ಗೆ ಯೋಚನೆ ಮಾಡ್ತಾನೆ ಸಮಯ ದೂಡ್ತಾ ಇದ್ದ. ಅವನಿಗೆ ಅಂಜಲಿ ಬಗ್ಗೆ ಟೆನ್ಷನ್ ಇತ್ತು.
ಅವಳನ್ನ ಯಾರು ಕಿಡ್ನಾಪ್ ಮಾಡೋಕೆ ಟ್ರೈ ಮಾಡಿರಬಹುದು ಅಂತ ಅವನು ಯೋಚನೆ ಮಾಡ್ತಾ ಇದ್ದ. ಆದರೆ ಉತ್ತರ ಮಾತ್ರ ಶೂನ್ಯ. ಹಾಗಾಗಿ ಅವನ ತಲೆ ತುಂಬ ಅದೇ ಟೆನ್ಷನ್ ಇತ್ತು. ಸರಿಯಾಗಿ ಇನ್ನು ಮೂರು ದಿನಕ್ಕೆ ಮದುವೆ, ಶಾಸ್ತ್ರಗಳೆಲ್ಲ ನಾಳೆಯಿಂದ ಪ್ರಾರಂಭ ಆಗೋದ್ರಲ್ಲಿತ್ತು. ಹೀಗಿರುವಾಗ ಅಂಜಲಿ ಖುಷಿ ಖುಷಿಯಾಗಿ ಮದುವೆ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕು. ಇವತ್ತಿನ ಥರ ಶಾಪಿಂಗ್ ಹೋಗೋದಕ್ಕೆ ಟೆನ್ಷನ್ ಅನ್ನೋ ಹಾಗೆ ಮದುವೆನಲ್ಲೂ ಅವಳು ಟೆನ್ಷನಿಂದ ಕೂರೋದು ನನಗೆ ಇಷ್ಟ ಇಲ್ಲ ಅಂತ ಅವಳ ಬಗ್ಗೆ ಯೋಚನೆ ಮಾಡ್ತಾ ಇದ್ದ. ಹಾಗಾಗಿ ಅವನ ಅಸಿಸ್ಟೆಂಟ್ಗೆ ಕಾಲ್ ಮಾಡಿ ನಾಳೆಯಿಂದ ಮನೆ ಹತ್ರ ಇನ್ನೂ ಸೆಕ್ಯೂರಿಟಿನ ಜಾಸ್ತಿ ಮಾಡಿ ಅಂತ ಹೇಳಿ ಕಾಲ್ ಕಟ್ ಮಾಡ್ದ. ಆದರೂ ಅವನ ಮನಸ್ಸಿಗೆ ಯಾಕೋ ಸಮಾಧಾನ ಇರಲಿಲ್ಲ. ಅವನಿಗೆ ಮದುವೆ ಯಾವುದೇ ಟೆನ್ಷನ್ ಇಲ್ಲದೆ ನಡಿಬೇಕಿತ್ತು. ಅವನ ಪ್ರಕಾರ ಇದು ಅವನಮ್ಮನ ಕನಸು, ಹಾಗಾಗಿ ಅದ್ರ ಬಗ್ಗೆ ಅವನು ಯೋಚನೆ ಮಾಡ್ತಿದ್ದ. ಆದರೆ ಅವನಿಗೆ ಅರಿವಿಲ್ದಂತೆ ಅವನು ಅವನ ಮದುವೆ ಬಗ್ಗೆ ತುಂಬಾನೇ ವರಿ ಮಾಡ್ಕೊಳ್ತಾ ಇದ್ದ. ಅಂಜಲಿ ಜೊತೆ ಸಪ್ತಪದಿ ತುಳಿಯೋದಕ್ಕೆ ತಾನೂ ಸಹ ಉತ್ಸುಕನಾಗಿದ್ದ ಅನ್ನೋದು ಅವನ ಅರಿವಿಗೆ ಬರಲೇ ಇಲ್ಲ. ಒಟ್ನಲ್ಲಿ ಅವನು ಅವರಮ್ಮನ ಕನಸನ್ನ ಈಡೇರಿಸ್ತಾ ಇದ್ದ ಅಷ್ಟೆ. ಹಾಗೆ ಯೋಚನೆ ಮಾಡ್ತಾನೆ ಅವನು ಸಹ ನಿದ್ದೆಗೆ ಜಾರ್ಕೊಂಡ. ಒಟ್ನಲ್ಲಿ ಇಬ್ಬರಿಗೂ ಒಬ್ಬರ ಬಗ್ಗೆ ಒಬ್ಬರಿಗೆ ಪ್ರೀತಿ ಕಾಳಜಿ ಬೆಟ್ಟದಷ್ಟಿತ್ತು. ಆದರೆ ಅದನ್ನು ತೋರಿಸೋ ರೀತಿ ಬೇರೆಯಾಗಿತ್ತು. ಅಂಜಲಿ ಅವಳ ಪ್ರೀತಿನ ಅವಳು ಕಂಡ್ಕೊಂಡಿದ್ಲು. ಆದರೆ ವಿಜಯ್ಗೆ ಆ ಪ್ರೀತಿ ಇನ್ನೂ ಅರಿವಿಗೆ ಬಂದಿರಲಿಲ್ಲ. ಹಾಗಾಗಿ ಜವಾಬ್ದಾರಿ, ಅಮ್ಮನ ಕನಸು, ಕಾಳಜಿ ಅಂತ ಹೇಳಿ ಅದಕ್ಕೆ ಒಂದೊಂದು ಹೆಸರನ್ನು ಕೊಡ್ತಾ ಇದ್ದ. ಏನೇ ಆದರೂ ಅದು ಅವನದ್ದೇ ಮದುವೆ ಅನ್ನೋದು ಮಾತ್ರ ಬಗ್ಗೆ ಮಾತ್ರ ಅವನು ಜಾಸ್ತಿ ಯೋಚನೆ ಮಾಡಿರಲಿಲ್ಲ. ಹಾಗೊಂದು ವೇಳೆ ಯೋಚನೆ ಮಾಡಿದ್ದೇ ಆಗಿದ್ದಿದ್ರೆ ಅದು ಪ್ರೀತಿ ಅಂತ ಅವನ ಅರಿವಿಗೆ ಬಂದಿರ್ತಿತ್ತು. ಇನ್ನು ಅದೆಷ್ಟು ದಿನ ಬೇಕು ನಮ್ಮ ವಿಜಯ್ ಅವನ ಪ್ರೀತಿನ ಅರ್ಥ ಮಾಡ್ಕೊಳ್ಳೋದಕ್ಕೆ? ಕಾದ್ ನೋಡೋಣ. ನಾಳೆಯಿಂದ ಅವನ ಮದುವೆ ಶಾಸ್ತ್ರಗಳು ಪ್ರಾರಂಭ ಆಗತ್ತೆ. ಹಾಗಾಗಿ ನಾವು ಅದ್ರ ಕಡೆ ಗಮನ ಕೊಡೋಣ. ಬೆಳಿಗ್ಗೆ ಭಾಸ್ಕರ ತನ್ನ ಕೆಲಸ ಮಾಡೋದಕ್ಕೆ ಬೇಗನೆ ಬಂದಿದ್ದ. ಸೂರ್ಯನ ಕಿರಣಗಳು ಹಸಿರಿನ ಮೇಲೆ ಮುತ್ತಿಟ್ಟು ತನ್ನ ಇರುವಿಕೆಯನ್ನ ಹೇಳ್ತಾ ಇತ್ತು. ಆಗ ತಾನೇ ಹಾಸಿಗೆಯಿಂದ ಮೇಲೆದ ಅಂಜಲಿ ಆ ಸುಂದರವಾದ ವಾತಾವರಣನ ಆಸ್ವಾದಿಸ್ತಾ ಬಾಲ್ಕನಿನಲ್ಲಿ ನಿಂತಿದ್ಲು. ಆ ಚಳಿಗೆ ಅವಳ ಕೈಗಳೆರಡು ಕಟ್ಟಿತ್ತು. ಆದರೆ ಎಷ್ಟೇ ಚಳಿ ಅನ್ಸಿದ್ರೂ ಅಲ್ಲಿಂದ ಸರಿದು ಹೋಗಬೇಕು ಅಂತ ಅವಳಿಗೆ ಅನ್ನಿಸ್ತಾನೇ ಇರಲಿಲ್ಲ. ವಿಜಯ್ ಮನೆ ಸುತ್ತ ಗಾರ್ಡನ್ ಮಾಡಿಸಿದ್ದ. ಹಾಗಾಗಿ ಆ ಗಾರ್ಡನ್ ನೋಡೋದೇ ಒಂದು ಅದ್ಭುತ ಅನ್ನೋ ಹಾಗೆ ಅವಳು ಸಹ ನೋಡ್ತಾ ನಿಂತಿದ್ಲು. ರಾತ್ರಿ ವಿಜಯ್ ಜೊತೆ ಮಾತಾಡಿದ್ರಿಂದ ಬೆಳಿಗ್ಗೆ ಎದ್ದಾಗ್ಲೂ ಅವನ ಜೊತೆ ಮಾತುಕತೆ ಅವಳ ಮನಸ್ಸನ್ನ ಉಲ್ಲಸಿತವಾಗಿರೋ ಹಾಗೆ ಮಾಡಿತ್ತು. ಅದೇ ಯೋಚನೆಯಲ್ಲಿ ಅವಳ ಮುಖದಲ್ಲೊಂದು ಚಂದದ ಮುಗುಳನಗೆ ಮೂಡಿತ್ತು. ವಿಜಯ್ ಅವಳನ್ನೇ ಕೈಕಟ್ಟಿ ನೋಡ್ತಾ ನಿಂತಿದ್ದ. ಹಿಂದಿನ ದಿನ ಶಾಪಿಂಗ್ ಬಗ್ಗೆ ಮಾತಾಡಿದ್ರಿಂದ ಏನಾದರೂ ಶಾಪಿಂಗ್ ಇದೆಯಾ ಅಂತ ಕೇಳೋದಕ್ಕೆ ಬಂದಿದ್ದ. ಆದರೆ ಯಾಕೋ ಬೆಳಿಗ್ಗೆ ಎದ್ದ ತಕ್ಷಣ ಅವಳ ಮುಖ ನೋಡಬೇಕು ಅಂತ ಅನಿಸಿತ್ತು. ಅದಕ್ಕೆ ಶಾಪಿಂಗ್ ಬಗ್ಗೆ ಕೇಳೋದನ್ನ ನೆಪ ಮಾಡ್ಕೊಂಡು ಬಂದಿದ್ದ.
ಅವಳು ಆ ವಾತಾವರಣನ ಅಷ್ಟು ಇಷ್ಟಪಟ್ಟು ಆಸ್ವಾದಿಸ್ತಾ ಇರೋದನ್ನ ನೋಡಿ ಅವಳನ್ನೇ ಒಂದು ಅದ್ಭುತ ಅನ್ನೋ ಹಾಗೆ ವಿಜಯ್ ನೋಡ್ತಾ ಇದ್ದ. ಅವಳಿಗೆ ಯಾಕೋ ಅವಳೊಂದು ಅದ್ಭುತಾನೇ ಅಂತ ಅನ್ನಿಸ್ತಾ ಇತ್ತು. ಆಗ ತಾನೇ ಎದ್ದು ಬ್ರಷ್ ಮಾಡಿ ಮುಖ ತೊಳೆದಿದ್ರಿಂದ ಅವಳ ಮುಖದಲ್ಲಿನ ನೀರಿನ ಹನಿಗಳನ್ನು ಸಹ ಅವಳು ಒರೆಸಿರ್ಲಿಲ್ಲ. ಅವಳ ಮುಖದ ತುಂಬ ನೀರಿನ ಹನಿ, ಜೊತೆಗೆ ಅವಳ ಕೆನ್ನೆಗೆ ಮೂಗಿಗೆ ಮುತ್ತಿಕ್ತಾ ಇದ್ದ ಅವಳ ಮುಂಗುರುಳು, ಅದನ್ನು ನೋಡ್ತಾ ಇದ್ರೆ ಯಾವುದೋ ಪೇಂಟಿಂಗ್ ಅನ್ನೋ ಹಾಗೆ ವಿಜಯ್ಗೆ ಅನ್ನಿಸ್ತಾ ಇತ್ತು. ಅವನಿಗೆ ಅವಳನ್ನ ಹಾಗೆ ನೋಡ್ತಿದ್ದ ಹಾಗೆ ಅವನ ಹೃದಯದ ಬಡಿತ ಹೆಚ್ಚಾಗ್ತಿದೆ ಅಂತ ಅನ್ನಿಸ್ತಿತ್ತು. ತನ್ನ ಕಂಟ್ರೋಲ್ಗೆ ಸಿಗದೆ ಅವನ ಹಾರ್ಟ್ ಬೀಟ್ ಜೋರಾಗಿ ಹೊಡ್ಕೋತಿದ್ಯೇನೋ ಅಂತ ಫೀಲ್ ಆಗ್ತಾ ಇತ್ತು. ಅವನು ಅವಳ ಹಿಂದೆ ಬಂದು ನಿಂತ. ಅಂಜಲಿ ಮಾತ್ರ ಇದ್ಯಾವುದರ ಪರಿವಿಲ್ಲದೆ ಗಾರ್ಡನ್ನಲ್ಲಿನ ಹೂಗಳನ್ನು ನೋಡ್ತಾ ಅದರ ಮೇಲೆ ಸೂರ್ಯನ ಕಿರಣಗಳು ಬಿದ್ದಿರೋದನ್ನ ನೋಡ್ತಾ ತುಂಬಾನೇ ಖುಷಿಯಿಂದ ಹಿಂದೆ ತಿರುಗಿದ್ಲು. ಸಡನ್ ಆಗಿ ವಿಜಯ್ನ ನೋಡಿ ಅವಳು ಗಾಬರಿಯಾದ್ಲು. ಆ ಗಾಬರಿಗೆ ಅವಳು ಹಿಂದೆ ಬೀಳೋ ಥರ ವಾಲ್ಕೊಂಡ್ಲು. ಎಚ್ಚೆತ್ತು ವಿಜಯ್ ಅವಳ ಸೊಂಟಾನ ಬಳಸಿ ಅವಳನ್ನ ಬೀಳದೆ ಇರೋ ಥರ ಹಿಡ್ಕೊಂಡ. ವಿಜಯ್ ಹಾಗೆ ಅವಳನ್ನ ಹಿಡ್ದಿದ್ದಕ್ಕೆ ಈಗ ಅವಳ ಹೃದಯದ ಬಡಿತ ಅವಳಿಗೆ ಕೇಳಿಸೋಷ್ಟು ಜೋರಾಗಿ ಬೀಟ್ ಮಾಡ್ತಾ ಇತ್ತು. ತನ್ನ ಕಣ್ಣುಗಳನ್ನ ಪಟಪಟ ಅಂತ ರೆಪ್ಪೆ ಆಡಿಸ್ತಾ ವಿಜಯ್ನ ಬಿಟ್ಟು ಕಣ್ ಬಿಡದೆ ನೋಡ್ತಾ ಇದ್ಲು. ವಿಜಯ್ ಕೂಡ ಅವಳನ್ನೇ ನೋಡ್ತಾ ಕಳೆದು ಹೋಗಿದ್ದ. ಒಂದ್ ಕೈ ಅವಳ ಸೊಂಟಾನ ಬಳಸಿದ್ರೆ ಇನ್ನೊಂದು ಕೈ ಅವಳ ಕೈಯಲ್ಲಿತ್ತು. ಇಬ್ರು ಒಬ್ಬರ ಕಣ್ಣಲ್ಲೊಬ್ರು ಇಳಿದು ಹೋಗಿದ್ರು. ವಿಜಯ್ ಅವಳ ಮುದ್ದು ಮುಖ, ಕಮಲದಂತಹ ಕಣ್ಗಳು, ತಿದ್ದಿ ತೀಡಿದಂತಹ ಉಬ್ಬು, ಅದರ ಮಧ್ಯೆ ಇರೋ ಒಂದು ಪುಟ್ಟ ಬಿಂದಿ, ಸಂಪಿಗೆ ಅಂತಹ ಮೂಗು, ತನ್ನನ್ನು ಕೆಣಕ್ತಾ ಇರೋ ಅವಳ ಕೆಂಪಾದ ತುಟಿಗಳು, ಒಟ್ಟಾರೆ ಅಂದದ ಗೊಂಬೆ ಅಂತ ಹೇಳೋವಷ್ಟು ಚಂದವಾಗಿದ್ದ ಅಂಜಲಿನ ನೋಡ್ತಾ ತನ್ನ ಆಸೆನ ಇನ್ನೂ ಹತ್ತಿಕ್ಕೋದಕ್ಕೆ ಆಗೋದೇ ಇಲ್ಲ ಅಂತ ಹೇಳಿ ಅವಳ ಮುಂಗರಳನ್ನ ಹಿಂದಕ್ಕೆ ಸರಿಸಿ ಅವನನ್ನ ಕೆಣಕ್ತಾ ಇದ್ದ ಅವಳ ತುಟಿಗಳ ಮೇಲೆ ಅಷ್ಟೇ ಮೃದುವಾಗಿ ತನ್ನ ತುಟಿಗಳನ್ನು ಒತ್ತಿದ್ದ. ಅಂಜಲಿಗೆ ಇದು ಸಡನ್ ಶಾಕ್ ಆಗಿದ್ರು ಅವಳು ವಿಜಯ್ನ ಪ್ರೀತಿಸ್ತಿದ್ದೀನಿ ಅಂತ ರಿಯಲೈಸ್ ಮಾಡ್ಕೊಂಡಿದ್ರಿಂದ ಅವನ ಮುತ್ತಿಗೆ ಸ್ಪಂದಿಸಿದ್ಲು. ಅವನು ಅವಳ ಮೋಡಿಗೆ ಒಳಗಾದವನ ಹಾಗೆ ಮುತ್ತಿಡ್ತಿದ್ದ. ಬಿಟ್ರೆ ಎಲ್ಲಿ ಅವಳನ್ನ ಕಳ್ಕೋತೀನೋ ಅನ್ನೋ ಹಾಗೆ ಅವಳನ್ನ ಆವರಿಸ್ಕೊಳ್ತಾ ಇದ್ದ. ಒಟ್ನಲ್ಲಿ ಆ ಮುತ್ತಲ್ಲಿ ಇಬ್ರು ಕಳೆದು ಹೋಗಿದ್ರು. ಅದೆಷ್ಟು ಹೊತ್ತು ಆ ಮುತ್ತು ಮುತ್ತಿನ ಮತ್ತು ಇಬ್ಬರಿಗೂ ದೂರ ಆಗಿರಲಿಲ್ಲ. ಕೊನೆಗೆ ಅಂಜಲಿಗೆ ಉಸಿರು ಕಟ್ಟದಾಗಾಗಿ ಅವಳಿಂದ ದೂರ ಹೋಗೋಕೆ ಟ್ರೈ ಮಾಡಿದ್ಲು. ಆಗ ವಿಜಯ್ ಅವಳಿಗೆ ಉಸಿರಾಡೋಕೆ ಕಷ್ಟ ಆಗ್ತಿದೆ ಅಂತ ಅರ್ಥ ಮಾಡಿಕೊಂಡು ಅವಳನ್ನು ಬಿಟ್ಟ. ಆದರೆ ತಾನೇನು ಮಾಡಿದೆ ಅನ್ನೋದ್ರ ಬಗ್ಗೆ ತನಗೆ ನಾಚಿಕೆ ಆಯಿತು. ಅವಳ ಮುಖಾನು ಮುಖವನ್ನು ನೋಡ್ದ. ಅವಳ ಮುಖ ಕೂಡ ನಾಚಿಕೆಯಿಂದ ಕೆಂಪಾಗಿತ್ತು. ಆದರೆ ಮುಂದೇನೂ ಮಾತಾಡದೆ ಹೇಗೆ ರಿಯಾಕ್ಟ್ ಮಾಡಬೇಕು ಅನ್ನೋದು ಗೊತ್ತಿಲ್ಲದೆ ರೂಮಿಂದ ಆಚೆ ಹೊರಟು ಹೋದ. ಹಾಗಾದರೆ ವಿಜಯ್ ಮೇಲೆ ಅಂಜಲಿ ಕೋಪ ಮಾಡ್ಕೋತಾಳ? ವಿಜಯ್ಗೆ ಈ ಪರಿಸ್ಥಿತಿಯನ್ನು ಹೇಗೆ ಹ್ಯಾಂಡಲ್ ಮಾಡಬೇಕು ಅಂತ ಗೊತ್ತಿಲ್ಲ. ಹಾಗಾದರೆ ಅವನ ರಿಯಾಕ್ಷನ್ ಹೇಗಿರುತ್ತೆ ಮುಂದಿನ ಸಂಚಿಕೆಯಲ್ಲಿ ನೋಡೋಣ.
ಫ್ರೆಂಡ್ಸ್, ಯಾರೆಲ್ಲ ಇನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ವೀಡಿಯೋಸ್ನ ನೋಡ್ತಾ ಇದ್ದೀರಾ, ಅವರೆಲ್ಲರೂ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ. ಹಾಗೆ ಈ ಮುದ್ದಾದ ಜೋಡಿಗಳಿಗೆ ನಿಮ್ಮ ವಿಶಸ್ ಇರಲಿ. ಜೊತೆಗೆ ನಿಮಗೆ ಏನು ಅನ್ನಿಸ್ತಿದೆ ಅನ್ನೋದನ್ನು ಕಮೆಂಟ್ ಮಾಡೋದನ್ನು ಮರಿಬೇಡಿ. Thank you so much.